Uttar Pradesh ದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ತಮ್ಮ ನೇರ ನುಡಿಯ ಶೈಲಿಗೆ ಹೆಸರುವಾಸಿಯಾಗಿದ್ದಾರೆ. ಸಂಬಲ್ ವಿಷಯವಾಗಿರಲಿ, ಮಥುರಾ ವಿಷಯವಾಗಿರಲಿ, ಅವರು ಯಾವುದೇ ಹಿಂಜರಿಕೆ ಇಲ್ಲದೆ ತಮ್ಮ ಮನದಾಳದ ಮಾತುಗಳನ್ನು ಬಹಿರಂಗವಾಗಿ ಹೇಳ್ಕೊಳ್ತಾರೆ. ಸಂಬಲ್ ರಾಜಕೀಯದ ನಡುವೆ ಸಿಎಂ ಯೋಗಿ ಬುಧವಾರ ಸುದ್ದಿಸಂಸ್ಥೆ ANIಗೆ ಪಾಡ್ಕಾಸ್ಟ್ ಸಂದರ್ಶನವನ್ನು ನೀಡಿದರು. ಈ ಪಾಡ್ಕಾಸ್ಟ್ನಲ್ಲಿ ಸಿಎಂ ಯೋಗಿಗೆ ಮೂರನೇ ಅವಧಿಯ ಬಗ್ಗೆ ಪ್ರಶ್ನೆಯನ್ನು ಕೇಳಲಾಗಿತ್ತು. ಇದಕ್ಕೆ ಅವರು ನೀಡಿದ ಉತ್ತರವು ಬಿಜೆಪಿಯ ತಂತ್ರದ ಒಂದು ಭಾಗವಾಗಿದೆ. ಸಿಎಂ ಯೋಗಿಯ ಉತ್ತರವು ಬಿಜೆಪಿ ಅಖಿಲೇಶ್ ಯಾದವ್ ಅವರ SP ಮತ್ತು ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್ಗಿಂತ ಹೇಗೆ ಭಿನ್ನವಾಗಿ ಯೋಚಿಸುತ್ತದೆ ಎಂಬುದನ್ನು ನಾವು ಅವರು ಸ್ಪಷ್ಟವಾಗಿ ತೋರಿಸುತ್ತದೆ. ಮೊದಲನೇದಾಗಿ, ಇದು ಬಿಜೆಪಿಯನ್ನು ಇತರ ಪಕ್ಷಗಳಿಗಿಂತ ಭಿನ್ನವಾಗಿಸುವ ವಿಷಯ. ಅದಕ್ಕಾಗಿ ಇಂದು ಬಿಜೆಪಿಯ ನಕ್ಷತ್ರ ದೇಶದಾದ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿದೆ. ವಾಸ್ತವವಾಗಿ ANIಯ ಪಾಡ್ಕಾಸ್ಟ್ನಲ್ಲಿ ಸಿಎಂ ಯೋಗಿಗೆ ಮೂರನೇ ಅವಧಿಗೆ ಸಂಬಂಧಿಸಿದ ಪ್ರಶ್ನೆಯನ್ನು ಕೇಳಲಾಯಿತು. ನೀವು ಮೂರನೇ ಅವಧಿಗೂ ಪ್ರಯತ್ನಿಸುತ್ತೀರಾ, ಹ್ಯಾಟ್ರಿಕ್ ಮೇಲೆ ಕಣ್ಣಿಟ್ಟಿದ್ದೀರಾ? ಇದಕ್ಕೆ ಸ್ಪಷ್ಟವಾಗಿ ಉತ್ತರಿಸಿದ ಸಿಎಂ ಯೋಗಿ ಅದನ್ನು ಸ್ವಂತ ಪ್ರಯತ್ನಿಸುವುದಿಲ್ಲ ಅಂತ ಹೇಳಿದರು. ಮೂರನೇ ಬಾರಿಗೆ ಮುಖ್ಯಮಂತ್ರಿಯಾಗುವ ಪ್ರಶ್ನೆಗೆ ನಾನು ಪ್ರಯತ್ನಿಸುವುದಿಲ್ಲ ಅಂತ ಹೇಳಲು ಬಯಸುತ್ತೇನೆ ಅಂತ ಸಿಎಂ ಯೋಗಿ ಆದಿತ್ಯನಾಥ್ ಹೇಳಿದರು. ಅದು ನನ್ನ ಪಕ್ಷವನ್ನು ಅವಲಂಬಿಸಿರುತ್ತದೆ, ನನ್ನ ಪಕ್ಷವು ನಿರ್ಧಾರವನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುತ್ತದೆ ಅಂತ ಹೇಳಿದ್ದಾರೆ. ಈಗ ನಿಮ್ಮ ಮನಸ್ಸಿನಲ್ಲಿರುವ ಪ್ರಶ್ನೆ ಏನೆಂದರೆ, ಸಿಎಂ ಯೋಗಿಯ ಉತ್ತರಕ್ಕೂ ಬಿಜೆಪಿಯ ತಂತ್ರಕ್ಕೂ ಏನು ಸಂಬಂಧ ಅಂತೀರಾ? ಹಾಗಾದರೆ ಸರ್, ಅಂದರೆ ಇದೇ ಬಿಜೆಪಿಯನ್ನು ಇತರೆ ಪಕ್ಷಗಳಿಗಿಂತ ಭಿನ್ನ ಮತ್ತು ವಿಶೇಷವಾಗಿಸುತ್ತದೆ. ಹೆಚ್ಚು ಕಡಿಮೆ ಚುನಾವಣೆಗೆ ಮುನ್ನ ಗೆಲುವಿನ ನಂತರ ಯಾರು ಮುಖ್ಯಮಂತ್ರಿ ಆಗ್ತಾರೆ ಎಂಬುದು ಪ್ರತಿಯೊಂದು ಪಕ್ಷದಲ್ಲಿ ನಿರ್ಧಾರವಾಗುತ್ತದೆ. ಅದು ಸಮಾಜವಾದಿ ಪಕ್ಷ ಇರಲಿ, RJD ಇರಲಿ ಅಥವಾ ಕಾಂಗ್ರೆಸ್ ಆಗಿರಲಿ. Uttar Pradesh ದಲ್ಲಿ 2027ರ ವಿಧಾನಸಭಾ ಚುನಾವಣೆಯಲ್ಲಿ SP ಗೆದ್ರೆ ಅಖಿಲೇಶ್ ಯಾದವ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಎಲ್ಲರಿಗೂ ತಿಳಿದಿದೆ. ಈ ವರ್ಷ ಬಿಹಾರದಲ್ಲಿ RJD ಗೆದ್ರೆ ತೇಜಸ್ವಿ ಮುಖ್ಯಮಂತ್ರಿ ಆಗ್ತಾರೆ. ಯಾವುದೇ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ರೆ ಹೆಚ್ಚಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖ್ಯಮಂತ್ರಿ ಯಾರು ಎಂಬುದು ಮೊದಲೇ ನಿರ್ಧರಿಸಲಾಗ್ತದೆ. ಆದರೆ ಇದು ಬಿಜೆಪಿಯಲ್ಲಿ ವಿರಳವಾಗಿ ಕಂಡುಬರುತ್ತದೆ. ಬಿಜೆಪಿ ಯಾವುದೇ ಕಾರಣವಿಲ್ಲದೆ ಅಚ್ಚರಿಯ ಪಕ್ಷಗಳಲ್ಲ. ಒಂದು ವೇಳೆ ಬಿಜೆಪಿ ಒಂದು ಅನಿಶ್ಚಿತ ಪಕ್ಷ. ಬಿಜೆಪಿ ಕೊನೆವರೆಗೂ ಅಚ್ಚರಿ ಮೂಡಿಸುತ್ತದೆ. ಅದು ತನ್ನ ಹೆಜ್ಜೆಯನ್ನು ಬಹಿರಂಗಪಡಿಸುವುದಿಲ್ಲ. ಏಕೆಂದರೆ ಬಿಜೆಪಿ ಕೇಡರ್ ಆಧಾರಿತ ಪಕ್ಷ. ಬಿಜೆಪಿ ಇದು ದೇಶದ ಎಲ್ಲೆಡೆ ಅಸ್ತಿತ್ವದಲ್ಲಿರುವುದು ಅದರ ಕಾರ್ಯಕರ್ತರ ಬಲದಿಂದಲೇ. ಯಾವುದೇ ರಾಜ್ಯದಲ್ಲಿ ಬಿಜೆಪಿ ತನ್ನ ಮುಖ್ಯಮಂತ್ರಿ ಮುಖಪತ್ರವನ್ನು ಮೊದಲೇ ಬಹಿರಂಗಪಡಿಸುವುದಿಲ್ಲ. ಇದಕ್ಕೆ ಕಾರಣವೆಂದರೆ ಆಂತರಿಕ ಕಲಹವನ್ನು ತಪ್ಪಿಸುವುದು. ಇದಲ್ಲದೆ ಯಾವುದೇ ದೊಡ್ಡ ನಾಯಕನಷ್ಟೇ ಬೂತ್ ಮಟ್ಟದ ಕಾರ್ಯಕರ್ತ ಮತ್ತು ಕಾರ್ಯಕರ್ತರನ್ನು ತನಗೆ ಮುಖ್ಯ ಎಂಬ ಸಂದೇಶವನ್ನು ನೀಡಲು ಅದು ಬಯಸುತ್ತದೆ. ಬಿಜೆಪಿಯಲ್ಲಿ ಯಾವುದೇ ಕಾರ್ಯಕರ್ತ ಮುಖ್ಯಮಂತ್ರಿ ಆಗಬಹುದು ಎಂಬ ಸಂದೇಶವನ್ನು ಪಕ್ಷ ನೀಡಲು ಬಯಸುತ್ತದೆ. ಈ ತಂತ್ರಕ್ಕೆ ಹಲವು ಅನುಕೂಲಗಳು ಕೂಡ ಇವೆ. ಅಂದರೆ ಕಾರ್ಯಕರ್ತರ ಮನೋಸ್ಥೈರ್ಯ ಇನ್ನೂ ಹೆಚ್ಚಾಗುತ್ತದೆ. ಯಾವುದೇ ರೀತಿಯ ಗುಂಪುಗಾರಿಕೆ ಇರಲು ಕೂಡ ಸಾಧ್ಯವಾಗುವುದಿಲ್ಲ. ಯಾರ ಅದೃಷ್ಟ ಹೊಳಿತದೆ ಎಂದು ಯಾರಿಗೂ ಕೂಡ ತಿಳಿದಿಲ್ಲ. ಇನ್ನು ಪಕ್ಷದ ಕಾರ್ಯಕರ್ತರು ಚುನಾವಣೆಯನ್ನು ಬಲವಾಗಿ ಎದುರಿಸಲು ಸಮರ್ಥರಾಗ್ತಾರೆ. ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಘೋಷಿಸದಿರುವ ಮೂಲಕ ಪಕ್ಷವು ಇತರ ಜನರ ಅಸಮಾಧಾನದಿಂದ ಪಾರಾಗುತ್ತದೆ. ಕೆಲಸ ಮಾಡಿ ಯಾರ ಅದೃಷ್ಟ ಕೈ ಹಿಡಿಯುತ್ತದೆಯೋ ಯಾರಿಗೂ ತಿಳಿದಿಲ್ಲ ಎಂಬ ಸಂದೇಶ ಬಿಜೆಪಿ ನೀಡಬಯಸುತ್ತದೆ. ಇದರಿಂದಾಗಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಉತ್ತರದ ಹಿಂದಿನ ವರ್ಮವನ್ನು ಈಗ ಈ ಒಂದು ಉತ್ತರದ ಹಿಂದಿನ ವರ್ಮವನ್ನು ಅರ್ಥೈಸಿಕೊಳ್ಳೋದಾದರೆ ಇದೇ ಕಾರಣಕ್ಕೆ ಸಿಎಂ ಯೋಗಿ ನೀಡಿದ ಉತ್ತರವು ಕೂಡ ತುಂಬ ಅರ್ಥಪೂರ್ಣವಾಗಿದೆ. ಸಿಎಂ ಯೋಗಿಯ ಜನಪ್ರಿಯತೆ ಇದೀಗ ಉತ್ತುಂಗದಲ್ಲಿದೆ. ಅವರು ಬಯಸಿದರೆ ಮೂರನೇ ಅವಧಿಗೂ ಕೂಡ ತಮ್ಮನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿಕೊಳ್ಳಬಹುದಿತ್ತು. ಆದರೆ ಶಿಸ್ತಿನ ಪಕ್ಷದ ವಿಷಯದಲ್ಲಿ ಬಿಜೆಪಿಯನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಇದೇ ಕಾರಣಕ್ಕೆ ಸಿಎಂ ಯೋಗಿ ಅವರು ಬಿಜೆಪಿಯ ತಂತ್ರ ಮತ್ತು ಶಿಸ್ತಿಗೆ ಹೊಂದಿಕೆಯಾಗುವಂತಹ ಅದೇ ಉತ್ತರವನ್ನು ನೀಡಿದರು. ಅದ್ಯಾಗೋ 2027ರಲ್ಲಿ ಯುಪಿಯಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಬಿಜೆಪಿ ಗೆಲ್ಲುತ್ತದೆ ಅಥವಾ SP ಗೆಲ್ಲುತ್ತದೆ ಅಂತ ಕಾದು ನೋಡಬೇಕಾಗಿದೆ. ಬಿಜೆಪಿ ಹ್ಯಾಟ್ರಿಕ್ ಬಾರಿಸಿದರೆ ಸಿಎಂ ಯೋಗಿ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬರ್ತಾರೋ ಇಲ್ವೋ ಎಂಬುದು ದೊಡ್ಡ ಪ್ರಶ್ನೆಯಾಗಿ ಮೂಡಿದೆ. ಆದರೆ ಬಿಜೆಪಿಯಲ್ಲಿ ಯಾವತ್ತೂ ಏನಾಗುತ್ತೆ ಅಂತ ಯಾರಿಂದಲೂ ಕೂಡ ಊಹೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಯೋಗಿ ಆದಿತ್ಯನಾಥ್ ಉತ್ತರವು ಕೂಡ ಅಲ್ಪ ಮಟ್ಟಿಗೆ ಸರಿಯಾಗಿದ್ದರೆ ಇನ್ನು ಅಲ್ಪ ಮಟ್ಟಿಗೆ ತಾನೇ ಸಿಎಂ ಅನ್ನೋ ರೀತಿಯಲ್ಲಿ ಇತ್ತು. ಆದರೆ ಮುಂದಿನ ದಿನಗಳಲ್ಲಿ ನೋಡೋಣ, ಬಿಜೆಪಿ ಅಧಿಕಾರಕ್ಕೆ ಬಂದರೆ ಯಾರು ಸಿಎಂ ಆಗ್ತಾರೆ, SP ಅಧಿಕಾರಕ್ಕೆ ಬಂದರೆ ಅಂತೂ ಅಖಿಲೇಶ್ ಯಾದವ್ ಆಗೇ ಆಗ್ತಾರೆ.